ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಒಂದಲ್ಲ ಒಂದು ವಿಚಾರಕ್ಕೆ ಬಿಗ್ ಬಾಸ್ ಸ್ಪರ್ಧಿಗಳು ಮತ್ತು ಬಿಗ್ ಬಾಸ್ ಶೋ ಸುದ್ದಿಯಲ್ಲಿ ಇರುತ್ತದೆ. ಈ ಬಾರಿ ಬಿಗ್ ಬಾಸ್ ಶುರುವಾಗೋ ಮೊದಲೇ ಸಖತ್ ಸುದ್ದಿಯಾಗುತ್ತಿದೆ. ಇನ್ನು ಕನ್ನಡ ಕಿರುತೆರೆಯಲ್ಲಿ ಅತಿ ದೊಡ್ಡ ರಿಯಾಲಿಟಿ ಶೋ ಎಂದರೆ ಬಿಗ್ ಬಾಸ್ ಶೋ ಎಂದರೆ ತಪ್ಪಾಗಲಾರದು. ಇನ್ನು Hindi Bigg Boss reality show OTT season 3 June 21ರಿಂದ ಶುರುವಾಗಲಿದೆ. ಇನ್ನು ದಿನ ಕಳೆದಂತೆ ಜನತೆಗೆ ಬಿಗ್ ಬಾಸ್ ಮೇಲಿನ ಕುತೂಹಲ ಹೆಚ್ಚಾಗುತ್ತಿದೆ. ಅದರಲ್ಲೂ ಹಿಂದಿ ಬಿಗ್ ಬಾಸ್ ಅಂದರೆ ಒಂದು ಗಮ್ಮತ್ತು ಜಾಸ್ತಿ. ಏಕೆಂದರೆ ಸಣ್ಣ ಪುಟ್ಟ ವಿಚಾರಕ್ಕೂ ಹಿಂದಿ ಬಿಗ್ ಬಾಸ್ ಸುದ್ದಿಯಾಗುತ್ತಲೇ ಇರುತ್ತದೆ. ಈ ಬಾರಿಯ ಬಿಗ್ ಬಾಸ್ ಶುರುವಾಗೋ ಮುನ್ನವೇ ಸಾಕಷ್ಟು ವಿಭಿನ್ನತೆಯನ್ನು ಹೊಂದಿದೆ. ಇನ್ನು OTT season 1ಕ್ಕೆ ನಿರೂಪಕರಾಗಿ ಬಾಲಿವುಡ್ ಇಂಡಸ್ಟ್ರಿ ಖ್ಯಾತಿ ನಿರ್ಮಾಪಕ ಮತ್ತು ನಿರ್ದೇಶಕ ಕರಣ್ ಜೋಹರ್ ನೇತೃತ್ವ ವಹಿಸಿಕೊಂಡಿದ್ದರು. OTT season 2ಗೆ ಬಾಲಿವುಡ್ ನಟ ಸಲ್ಮಾನ್ ಖಾನ್ ಅವರು ನಿರೂಪಕರಾಗಿದ್ದರು. ಈ ಬಾರಿ ಹಿಂದಿ ಬಿಗ್ ಬಾಸ್ OTT ನಿರೂಪಕರಾಗಿ anil kapoor ನೇತೃತ್ವ ವಹಿಸಿದ್ದಾರೆ. ಆದರೆ ಇದರ ಮಧ್ಯೆ ಬಿಗ್ ಬಾಸ್ OTTಯ ಮೊದಲ ಪ್ರೋಮೋ ಬಿಡುಗಡೆಯಾಗಿದೆ. ಆ ಪ್ರೋಮೋದಲ್ಲಿ ಕಾಣಿಸಿಕೊಂಡಿರುವ ಸ್ಪರ್ಧಿ ಬಗ್ಗೆ ಸಾಕಷ್ಟು ಚರ್ಚೆಯಾಗುತ್ತಿದೆ. ಆಕೆ ಬೇರೆ ಯಾರೂ ಅಲ್ಲ, ವಡಾಪಾವ್ ಹುಡುಗಿ ಚಂದ್ರಿಕಾ ಗೇರಾ ದೀಕ್ಷಿತ್. ಹೌದು, ಈ ಹೆಸರನ್ನು ನೀವೆಲ್ಲ ಕೇಳಿರುತ್ತೀರಾ. ಕೆಲ ತಿಂಗಳುಗಳ ಹಿಂದೆ ವಡಾಪಾವ್ ಹುಡುಗಿ ಚಂದ್ರಿಕಾ ಗೇರಾ ದೀಕ್ಷಿತ್ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ಫೇಮಸ್ ಆಗಿದ್ದವಳು. ಈಕೆ ರಸ್ತೆ ಬದಿ ಮಾಡಿದ ವಡಾಪಾವ್ ಅನ್ನು ತಿನ್ನಲು ದೂರದಿಂದಲೂ ಜನ ಬರುತ್ತಾರೆ. ದೆಹಲಿಯ ವಡಾಪಾವ್ ಹುಡುಗಿ ಎಂದೇ ಖ್ಯಾತಿ ಹೊಂದಿರುವ ಬೀದಿ ಆಹಾರ ಮಾರಾಟ ಮಾಡುವ ಈಕೆ ಇದೀಗ ಬಿಗ್ ಬಾಸ್ OTT season 3ಕ್ಕೆ ಮೊದಲ ಸ್ಪರ್ಧಿಯಾಗಿ ಎಂಟ್ರಿ ಕೊಡುತ್ತಿದ್ದಾರೆ. ಇನ್ನು ಇದೇ ಫೋಟೋ ನೋಡಿದ ಕೆಲ ನೆಟ್ಟಿಗರು ಈಕೆಯನ್ನು ಏಕೆ ಕರೆಸುತ್ತಿದ್ದೀರಾ, ಈ ಹುಡುಗಿ ಇಂತಹ ದೊಡ್ಡ ವೇದಿಕೆ ಮೇಲೆ ಏನು ಮಾಡುತ್ತಾಳೆ ಅಂತ ಕಮೆಂಟ್ ಮಾಡುತ್ತಿದ್ದಾರೆ. ಇನ್ನು ಕೆಲವರು ಈ ವಡಾಪಾವ್ ಹುಡುಗಿ ಬಿಗ್ ಬಾಸ್ ಮನೆಯಲ್ಲಿ ಏನ್ ಕಮಾಲ್ ಮಾಡ್ತಾಳೆ ಅಂತ ನೋಡೋಣ, ಈಕೆ ಫುಲ್ ಮಸ್ತ್ ಮಜಾ ಮಾಡುತ್ತಾಳೆ ಅಂತ ಕಮೆಂಟ್ ಮಾಡಿದ್ದಾರೆ.